R C B ಫ್ಯಾನ್ನ ಬಡಿದು ಕಾಲರ್ ಹಿಡಿದು ನೂಕಿದ D K Shivakumar video viral. Bengaluru ಮಾತ್ರವಲ್ಲದೆ ಕರ್ನಾಟಕವನ್ನೇ ತಲ್ಲಣಗೊಳಿಸಿರುವ ಘಟನೆ ಆರ್ ಸಿ ಬಿ ಸಂಭ್ರಮಾಚರಣೆ ವೇಳೆ ನಗರದಲ್ಲಿ ನಡೆದಿದೆ. ಇದೇ ವೇಳೆ ಮತ್ತೊಂದು ಘಟನೆ ಕೂಡ ನಡೆದಿದೆ. ಉಪಮುಖ್ಯಮಂತ್ರಿ dk shivakumar ಅವರು ವ್ಯಕ್ತಿಯೊಬ್ಬನಿಗೆ, ಅವರು ಆರ್ ಸಿ ಬಿ ಫ್ಯಾನ್ ಆಗಿದ್ರು, ಆರ್ ಸಿ ಬಿ ಫ್ಯಾನ್ನ ಬಡಿದು ಕಾಲರ್ ಹಿಡಿದು ನೂಕಿದ ಘಟನೆ ನಡೆದಿದೆ. ಇದು ಅಧಿಕಾರದ ದರ್ಪ, ಇದೆಂಥ ದುರಹಂಕಾರ ಎಂದು ಸೋಷಿಯಲ್ ಮೀಡಿಯಾದಲ್ಲಿ dk shivakumar ಅವರಿಗೆ ಸರಿಯಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇದೊಂದು ದುರಹಂಕಾರ ನಡೆ, ಯಾರೂ ಕೂಡ ಈ ನಡೆಯನ್ನು ಒಪ್ಪಿಕೊಳ್ಳುವುದಿಲ್ಲ. ನಿನ್ನೆ ಆರ್ ಸಿ ಬಿ ಆಟಗಾರರನ್ನು ಸನ್ಮಾನಿಸಲು ವಿಧಾನಸೌಧ ಮುಂಭಾಗದಲ್ಲಿ ವೇದಿಕೆಯನ್ನು ಹಾಕಲಾಗಿತ್ತು. ಲಕ್ಷಾಂತರ ಜನರು ಕೂಡ ಸೇರಿದ್ದರು. ಈ ವೇಳೆ ಅಕ್ಕಪಕ್ಕ ನಿಂತವರ ಪೈಕಿ ಒಬ್ಬ ಆರ್ ಸಿ ಬಿ ಅಭಿಮಾನಿಗೆ ತಲೆಗೆ ಹೊಡೆದು ಕಾಲರ್ ಹಿಡಿದು ನೂಕಿರುವುದು ವಿಡಿಯೋವೊಂದರಲ್ಲಿ ಸೆರೆಯಾಗಿದೆ. ಅಧಿಕಾರದಲ್ಲಿ ಇರುವವರು ಸಾರ್ವಜನಿಕರಿಗೆ ಈ ರೀತಿ ಮಾಡೋದು ಎಷ್ಟು ಸರಿ? ವ್ಯಕ್ತಿಯೊಬ್ಬನ ಬಳಿ ಈ ರೀತಿ ನಡೆದುಕೊಳ್ಳುವುದು dk shivakumar ಅವರಿಗೆ ಅವಮಾನವಲ್ಲವೇ ಎಂದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆಯನ್ನು ಮಾಡುತ್ತಿದ್ದಾರೆ ನೆಟ್ಟಿಗರು. ಆ ವ್ಯಕ್ತಿಗೆ ಬಾಯಿ ಮಾತಿನಲ್ಲಿ ಹೇಳಿದ್ದರೆ ಆಗುತ್ತಿತ್ತು, ಆದರೆ ತಲೆಗೆ ಹೊಡೆದು ಕಾಲರ್ ಹಿಡಿದು ದೂಡಿದ್ದು ತಪ್ಪಲ್ಲವೇ ಎಂದು ಈಗ dk shivakumar ಅವರನ್ನು ನೆಟ್ಟಿಗರು ಪ್ರಶ್ನೆ ಮಾಡುತ್ತಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.